ಬಂಟ್ವಾಳ ತಾಲೂಕಿನ ಸೂರಿಕುಮೇರ್ ಹೆದ್ದಾರಿಯಲ್ಲಿ ಕ್ರಾಸಿಂಗ್ ನೀಡಬೇಕಾಗಿ ಒತ್ತಾಯಿಸಿ ಇಂದು ಸೂರಿಕುಮೇರ್ ಜಂಕ್ಷನ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಮಾಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುದೀಪ್ ಶೆಟ್ಟಿ ಮಾತನಾಡಿ, ಸೂರಿಕುಮೇರ್ ಜಂಕ್ಷನ್ನ ಸ್ವಲ್ಪ ಹಿಂದೆ ಅಥವಾ ಮುಂದೆ ಕ್ರಾಸಿಂಗ್ ನೀಡಬೇಕು. ಒಂದು ವೇಳೆ ಸಮಸ್ಯೆಗೆ ಹೆದ್ದಾರಿ ಇಲಾಖೆ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ಹೆದ್ದಾರಿಯಲ್ಲಿ ಅಹೋರಾತ್ರಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಈ ಭಾಗದಲ್ಲಿ ಶಾಲೆ, ದೇವಸ್ಥಾನ, ಮಸೀದಿ, ಚರ್ಚ್ಗಳಿದ್ದು ಸಾರ್ವಜನಿಕರಿಗೆ ಕಷ್ಟ ಆಗ್ತಾ ಇದ್ದು, ಧಾರ್ಮಿಕ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಪಕ್ಷಾತೀತವಾಗಿ ಹೋರಾಟ ಮಾಡುತ್ತೇವೆ ಅಂತ ತಿಳಿಸಿದರು. ಅಸಿಸ್ಟೆಂಟ್ ಹೈವೇ ಇಂಜಿನಿಯರ್ ಚಿದಾನಂದ್, ಮಾಣಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಬಾಲಕೃಷ್ಣ ಆಳ್ವ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನ ನೀಡ್ತಾ ಇದ್ದೇವೆ. ಈ ಮನವಿ ಪತ್ರದಲ್ಲಿ ವಿಷಯ ಮಾಣಿ ಸೂರಿಕುಮೇರು ಮಧ್ಯದಲ್ಲಿ ಯೂ ಟರ್ನ್ ನೀಡುವ ಬಗ್ಗೆ.
Very shortly, hopefully we will sort out this matter very shortly.
ಮುಂದಿನ ದಿನಗಳಲ್ಲಿ ನಾವು ಏನು ನೀವು ಕೇರಳದ ಗಡಿಭಾಗದಲ್ಲಿ ನಡೀತಿರುವಂತಹ ಪ್ರತಿಭಟನೆ ಅದಕ್ಕೆ ಆ ಹಂತಕ್ಕೆ ಹೋಗದಾಗೆ ಮೊದಲೇ ನೀವು ಅದಕ್ಕೆ ವ್ಯವಸ್ಥೆಯನ್ನು ಮಾಡದಿದ್ದರೆ ಮುಂದಿನ ಹಂತದಲ್ಲಿ ಆ ವ್ಯವಸ್ಥೆ ಇವತ್ತು ಕೇರಳದ ಗಡಿಭಾಗದಲ್ಲಿ ಆಗಿದೆ, ಮುಂದಿನ ದಿನಗಳಲ್ಲಿ ಸೂರಿಕುಮೇರ್ ಜಂಕ್ಷನ್ ಅಲ್ಲಿ ಕೂಡ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಇದು ಯಾವುದೇ ರಾಜ್ಯಕ್ಕೆ ಪ್ರೇರಿತ ಸಭೆ ಅಲ್ಲ, ಸಮಸ್ತ ರಾಜಕೀಯ ಪಕ್ಷಗಳು, ಸಮಸ್ತ ನಾಗರಿಕರು, ಸಮಸ್ತ ಮತ ಬಾಂಧವರು ಸೇರಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಇವತ್ತು ನಿನ್ನ ಇಲಾಖೆಯವರು ಹೇಳಿದ್ರು ಯಾವುದೇ ರಾಷ್ಟ್ರೀಯ ಹೆದ್ದಾರಿಗೆ ತೊಂದರೆ ಆಗುವಂತು ನಮಗೆ ಗೊತ್ತು, ನಮ್ಮ ಕೂಡ ಜವಾಬ್ದಾರಿಯುತ ವ್ಯಕ್ತಿಗಳಾಗಿ ಅದಕ್ಕೆ ಯಾವುದೇ ತೊಂದರೆಯನ್ನು ಕೊಡುವುದಿಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾವುದಾದರೂ ಒಂದು ಕ್ರಮವನ್ನು ಕೈಗೊಳ್ಳದಿದ್ದರೆ ನಾವು ಇದೇ ಜಾಗದಲ್ಲಿ ಅಹೋರಾತ್ರಿ ಉಪವಾಸ, ಅಮರಣಾಂತ ಉಪವಾಸವನ್ನು ಮಾಡುವಂಥ ಪ್ರತಿಭಟನೆಯನ್ನು ಕೂಡ ನಾವು ಮಾಡ್ತೇವೆ. ಯಾಕಂದರೆ ಜನರಿಗೆ ಬೇಕಾಗಿ, ಜನರ ಸಂಕಷ್ಟಕ್ಕೆ ಬೇಕಾಗಿ ಒಂದು ಸ್ಪಂದಿಸುವಂಥ ವ್ಯವಧಾನವನ್ನು ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಮಾಡಬೇಕು.